ಅನನ್ಯ ಭಟ್ ನಿಮ್ಮ ಮಗಳು ಅನ್ನೋ ಕತೆ ಸತ್ಯನಾ ಸುಳ್ಳ?
ಸುಳ್ಳು.
ಅನನ್ಯ ಭಟ್ ಅನ್ನೋ ಮಗಳೇ ಇರಲಿಲ್ಲ ನಿಮಗೆ? ಯಾಕಮ್ಮ ಸುಳ್ಳು ಹೇಳಿದ್ರಿ?
ಕೆಲವರು ವ್ಯಕ್ತಿಗಳು ಹೇಳು ಅಂತ ಹೇಳಿದರು, ಹಾಗಾಗಿ ನಾನು ಅದನ್ನು ಹೇಳಬೇಕಾಗಿದ್ದ ಪರಿಸ್ಥಿತಿ ಬಂತು.
ಯಾವ ವ್ಯಕ್ತಿ ಹೇಳಿದ್ದು?
ಗಿರೀಶ್ ಮಟ್ಟಣ್ಣ, ಜಯಂತಿ ಟಿ ಇವರೆಲ್ಲ ಹೇಳಿದರು. ಹಾಗಾಗಿ ನಾನು ಆ ಒಂದು ಇದನ್ನು ನಾನು ಆಸ್ತಿಯ ಇದಕ್ಕೋಸ್ಕರ ಈ ವಿಚಾರವನ್ನು ಹೇಳಿ ಅಂತ ಹೇಳಿದರು, ಅದಕ್ಕೆ ಹೇಳಿದ್ದೆ ನಾನು.
ಇತ್ತಿಲ್ಲ.
ಹಲೋ.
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 ಅಲ್ಲಮ್ಮ ನಮಸ್ತೆ, ನಾನು ಅಭಿ.
ಹಲೋ.
ಹಲೋ ಅಮ್ಮ, ಕೇಳಿಸ್ತಿದ್ಯಾ?
ಹಲೋ.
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 ಹಾ.
ಇನ್ಸೈಡ್ ಚಾನಲ್ ಅವರು ನನ್ನನ್ನ ಬಲವಂತವಾಗಿ ಕರ್ಕೊಂಡು ಹೋಗಿ
ಹಾ
ಇಂಥವ್ರ ಹೆಸರು ಹೇಳಿ, ಇಂಥವ್ರನ್ನ ಇದು ಮಾಡಿ ಅಂತ ಹೇಳಿ ನನ್ನನ್ನ ಇದು ಮಾಡಿ, ನನಗೆ ಗೊತ್ತೇ ಇಲ್ಲ ಅವ್ರು ಕ್ಯಾಮ್ರಾ ಇದು ಮಾಡ್ಕೊಂಡಿರೋದು.
ಹೌದಾ ಅಮ್ಮ? ಹಾ ಹಾ.
ಹಾ, ಅರ್ಥ ಆಯ್ತಾ? ನನಗೆ ಗೊತ್ತೇ ಇಲ್ಲ.
ಹೌದಾ ಹೌದಾ ಅಮ್ಮ, ಈಗ ನೀವೇ ಎಲ್ಲಿದ್ದೀರಾ? ಸೇಫ್ ಇದ್ದೀರಾ?
ನಾನ್ ಸೇಫ್ ಇದ್ದೀನಿ.
ಹೌದಾ?
ಯಾರ್ಯಾರೋ ಮನೆಯಲ್ಲಿ ರೌಡಿಗಳನ್ನ ಕರ್ಕೊಂಡು, ಒಂದು ನಿಮಿಷ ಅಭಿ, ಅದನ್ನ ರಾಂಗ್ ಅಂತ ಹಾಕ್ಬಿಟ್ಟು
ಹಾ. ಹಾ ಹಾ ಹಾ. ಹಾ.
ಇದ್ ಮಾಡಿ.
ಅಲ್ಲ ಅಲ್ಲಮ್ಮ, ಅವ್ರು ಏನ್ ನ್ಯೂಸಲ್ಲಿ ಏನ್ ಬರ್ತಾ ಇದೆ ಅಂದ್ರೆ ನೀವು ಉಲ್ಟಾ ಹೊಡೆದಿದ್ದೀರಾ ಅಂತ ಬರ್ತಾ ಇದೆ.
ಹಲೋ ಹಲೋ.
ಅಮ್ಮ, ನೀವು ನ್ಯೂಸಲ್ಲಿ ಉಲ್ಟಾ ಹೊಡೆದಿದ್ದೀರಾ ಅಂತ ಬರ್ತಾ ಇದೆ.
ಹಲೋ ಅಭಿ.
ಹಾ ಹಾ ಅಮ್ಮ, ಅದೇ ಕೇಳಿಸ್ತಿದೆ, ನೀವು ನ್ಯೂಸ್ ನಲ್ಲಿ ಉಲ್ಟಾ ಹೊಡೆದಿದ್ದೀರಾ ಅಂತ ಬರ್ತಾ ಇದೆ.
ಅದೇ ನ್ಯೂಸ್ ಅಲ್ಲಿ ಊಟ ಹೊಡೆದಿದ್ದೀನಿ ಅಂತ ಅವನು ಕೊಟ್ಟಿದ್ದಾನೆ.
ಹಾ ಹಾ ಹಾ.
ನಾನು ಊಟ ಹೊಡೆದಿಲ್ಲ. ಆಕ್ಚುಲಿ ನನ್ನನ್ನ ಬಲಾತ್ಕಾರವಾಗಿ ಈ ರೀತಿ ಹೇಳಿ ಅಂತ ಹೇಳಿಸ್ಬಿಟ್ಟು ಕಾರ್ ಒಳಗಡೆ ಕೂರ್ಸಿಟ್ಬಿಟ್ಟು ಒಂದು ಲೇಡಿಯನ್ನ ಕರ್ಕೊಂಡು, ನನಗೆ ಗೊತ್ತಿಲ್ಲ, ಯೂನಿಫಾರ್ಮ್ ಇಲ್ಲದ ಲಾಯರ್ ಬಂದಿದ್ರು.
ಹ್ಮ್ ಹ್ಮ್. ಹಾ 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 ಹಾ. ಹಾ ಹಾ.
ಇಂಥವ್ರದ್ದು ಹೆಸರು ಹೇಳಿ, ಇಂಥವ್ರು ಇದು ಮಾಡಿದ್ದು ನಿಮಗೆ ಅಂತ ಹೇಳಿ ನನ್ನನ್ನ ಇದು ಮಾಡಿ ಈ ರೀತಿ ಬಲಾತ್ಕಾರವಾಗಿ ಹೇಳಿಕೆ ತಗೊಂಡು, ಬಲವಂತವಾಗಿ ಹೇಳಿಕೆ ತಗೊಂಡು ಈ ರೀತಿ ಬಿಟ್ಟಿರೋದು.
ಹಾ ಹಾ. ಹಾ ಹಾ.
ಹಲೋ.
ಹಲೋ.
ಹಲೋ ಅಭಿ.
ಅಲ್ಲ ಅಮ್ಮ, ಕೇಳಿಸ್ತಿದ್ಯಾ ಅಮ್ಮ? ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ ಅಮ್ಮ, ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ ಕೇಳಿಸ್ತಾ ಇದೆ, ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ಬಿಡಿ ಅಮ್ಮ, ಒಂದು ವಿಡಿಯೋ ಕಾಲ್ ಹಾಗೆ.
ಕೇಳಿಸ್ತಾ ಇದ್ಯಾ? ಹೇಗೆ?
ಅಲ್ಲಲ್ಲ, ಈಗ ವಿಡಿಯೋ ಕಾಲ್ ಆನ್ ಮಾಡ್ತೀನಿ, ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ.
ಆಯ್ತು.
ಹಾ ಹಾ.
Video call on ಮಾಡಿ. ಹಲೋ.
ಹಲೋ ಅಮ್ಮ, ವಿಡಿಯೋ ಕಾಲ್ ಕೊಟ್ಟಿದ್ದೀನಿ ನೋಡಿ ಅಮ್ಮ. ಹಲೋ.
ಹಲೋ.
ಅಮ್ಮ, ವಿಡಿಯೋ ಕಾಲ್ ಕೊಟ್ಟಿದ್ದೀನಿ ನೋಡಿ ಅಮ್ಮ, ನೋಡಿ ಅಮ್ಮ, ಅಕ್ಸೆಪ್ಟ್ ಕೊಡಿ, ಅಕ್ಸೆಪ್ಟ್ ಕೊಡಿ.
ಹಾ, ನೋಡ್ತಾ.
ಹಲೋ.
ಹಲೋ ಅಮ್ಮ, ವಿಡಿಯೋ ಕಾಲ್ ಅಕ್ಸೆಪ್ಟ್ ಕೊಡಿ.
ಯಾವ್ದು ಒತ್ತಬೇಕು?
ವಿಡಿಯೋ ಕಾಲ್ ಆನ್ಸರ್ ಮಾಡಿ, ಆನ್ಸರ್ ಮಾಡಿ ಅದಕ್ಕೆ.
ಹಲೋ, ಆನ್ಸರ್ ಮಾಡ್ತಾ ಇದ್ದೀನಿ.
ಹಲೋ.
ಹಲೋ.
ಅಮ್ಮ, ಎಲ್ಲಿದ್ದೀರಾ ಈಗ?
ಹಲೋ.
ಹಲೋ, ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತಾ ಇದೆ.
ಎಲ್ಲಿದ್ದೀರಾ, ಎಲ್ಲಿದ್ದೀರಾ ಈಗ?
ಹಲೋ.
ಹಲೋ, ಮಾತಾಡಿ ಮಾತಾಡಿ, ಏನಾಯ್ತು ಹೇಳಿ ಅಮ್ಮ.
ನನ್ನನ್ನ ಬಲವಂತವಾಗಿ ಗಿರೀಶ್ ಮಟ್ಟಣ್ಣ, ಆಮೇಲೆ ಜಯಂತ್, ಆಮೇಲೆ ಇವರನ್ನ ಬಲವಂತವಾಗಿ ಹೆಸರು ಹೇಳಿಸ್ಬಿಟ್ಟು,
ಹಾ ಹಾ ಹಾ
ಈ ರೀತಿ ಇವರ ಮೇಲೆ ಹೇಳಿ ಅಂತ ಹೇಳಿ ಆ ಯೂಟ್ಯೂಬ್ ಚಾನಲ್ನವರು ನನಗೆ ಗೊತ್ತಿಲ್ಲದೆ ರೆಕಾರ್ಡ್ ಮಾಡ್ಕೊಂಡು ನನ್ನ ಗಮನಕ್ಕೆ ಅವ್ರು ಏನ್ ಮಾಡಿದಾರೆ ಅಂತ ನಮ್ಗೆ ಗೊತ್ತಿಲ್ಲ.
ಹಾ ಹಾ
ಬಲವಂತವಾಗಿ ಹೇಳಿಕೆ ಈ ರೀತಿ ಅನನ್ಯ ಇಲ್ಲ ಅಂತ ಹೇಳಿ, ಸತ್ಯ ಹೇಳಿ ಅದು ಮಾಡಿ ನನ್ನನ್ನು ಬಲವಂತವಾಗಿ ಹೇಳಿಕೆ ತಗೊಂಡು ಈ ರೀತಿ ಮಾಡಿದ್ದಾರೆ.
ಹಾ ಹಾ ಹೌದಾ ಅಮ್ಮ? ಈಗ ನೀವು ಎಲ್ಲಿದ್ದೀರಾ? ಸೇಫ್ ಇದ್ದೀರಾ ಒಟ್ನಲ್ಲಿ?
ಹಲೋ.
ನೀವೆಲ್ಲಿದ್ದೀರಾ, ನೀವೆಲ್ಲಿದ್ದೀರಾ ಈಗ? ಎಲ್ಲ ಹೋಗ್ತಾ ಇದ್ದೀರಾ ಅನ್ಸುತ್ತೆ.
ಹಲೋ.
ನೀವೆಲ್ಲಿದ್ದೀರಾ, ನೀವೆಲ್ಲಿದ್ದೀರಾ ಈಗ?
ಹಲೋ.
ಹಲೋ ಅಮ್ಮ, ನೀವೆಲ್ಲಿದ್ದೀರಾ?
ನಿಮಿಷ ಸೈಡಿಗೆ ನಿಲ್ಲಿಸ್ತೀರಾ ಸರ್?
ಹಾ.
ಹಾ ಓಕೆ.
ನೀವೆಲ್ಲಿದ್ದೀರಾ, ಎಲ್ಲಿದ್ದೀರಾ ಈಗ? ಹಲೋ, ನೀವೆಲ್ಲಿದ್ದೀರಾ ಅಮ್ಮ ಈಗ? ಹಲೋ, ಎಲ್ಲಿದ್ದೀರಾ? ಕೇಳಿಸ್ತಾ ಇದೆ, ಎಲ್ಲಿದ್ದೀರಾ? ಎಲ್ಲಿದ್ದೀರಾ ಅಮ್ಮ? ಹಲೋ, ಎಲ್ಲಿದ್ದೀರಾ, ಎಲ್ಲಿದ್ದೀರಾ?
ಹಲೋ.
ಹಲೋ.
ಕೇಳಿಸ್ತಾ ಇಲ್ಲ ಅಭಿ.
ಎಲ್ಲಿದ್ದೀರಾ, ಎಲ್ಲಿದ್ದೀರಾ?
ಹಲೋ.
ಎಲ್ಲಿದ್ದೀರಾ ಅಮ್ಮ, ಎಲ್ಲಿದ್ದೀರಾ, ಎಲ್ಲಿದ್ದೀರಾ? ಅಲ್ಲ, ಎಲ್ಲಿದ್ದೀರಾ, ಎಲ್ಲಿದ್ದೀರಾ ಅಂತ. ಎಲ್ಲಿದ್ದೀರಾ ಅಮ್ಮ ಈಗ? ಎಲ್ಲಿದ್ದೀರಾ? ಎಲ್ಲಿದ್ದೀರಾ, ಎಲ್ಲಿದ್ದೀರಾ, ಎಲ್ಲಿದ್ದೀರಾ? ಎಲ್ಲಿದ್ದೀರಾ, ಎಲ್ಲಿದ್ದೀರಾ ಅಂತ.
ಹಲೋ.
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 ಎಲ್ಲಿದ್ದೀರಾ ಅಮ್ಮ ಈಗ?
ಹಲೋ.
ಎಲ್ಲಿದ್ದೀರಾ, ಎಲ್ಲಿದ್ದೀರಾ? ಕೇಳಿಸ್ತಾ ಇದೆ, ಹೇಳಿ ಹೇಳಿ, ಎಲ್ಲಿದ್ದೀರಾ?
ನಾನು ಹೋಗ್ತಾ ಇದ್ದೀನಿ ಮನೆ ಕಡೆಗೆ.
ಹೌದಾ? ಈಗ ನೀವು ಒಟ್ನಲ್ಲಿ ಈಗ ಸುಳ್ಳು ಸುಳ್ಳು ಹೇಳಿಸ್ತಾ ಇದಾರೆ ನಿಮ್ಮ ಹತ್ರ. ಸುಳ್ಳು ಸುಳ್ಳು ಹೇಳಿಸ್ತಾ ಇದ್ದಾರೆ ನಿಮ್ಮ ಹತ್ರ. ಸುಳ್ಳು ಹೇಳ್ಸಿರೋದಾ?
ಹೌದು.
ಅಲ್ಲ ಅಲ್ಲ, ಯಾರು ಅಮ್ಮ?
ಹೇಳಿ ಅಂತ ಹೇಳ್ತಿರೋದು.
ಮೀಡಿಯಾದವರಾ? ಯಾವ ಮೀಡಿಯಾ?
ಇನ್ಸೈಡ್ ಮೀಡಿಯಾದವರು.
ಇನ್ಸೈಡ್ ಮೀಡಿಯಾನಾ?
ಹೌದು.
ಓಕೆ ಓಕೆ ಅಮ್ಮ. ಈಗ ಅಲ್ಲ, ಈಗ ಇದ್ದಿದ್ದೆಲ್ಲ ನಿಜ ತಾನೆ? ನೀವು ಮಧ್ಯಾಹ್ನ ಸಹ ಹೇಳಿದ್ರಿ ಎಲ್ಲ ಈ ರೀತಿ ಆಗ್ತಾ ಇದೆ ಅಂತ. ಅಲ್ಲ, ಇದ್ದಿದ್ದೆಲ್ಲ ನಿಜ ಅಲ್ಲ? ಅನನ್ಯ ಭಟ್ ಅವ್ರು ಇದ್ದಿದ್ ನಿಜ ಅಂತಲ್ಲ ನೀವು ಮಧ್ಯಾಹ್ನ ಸಹ ಹೇಳಿದ್ರಿ ಅಲ್ಲ?
ಹೌದು.
ಅಲ್ಲ, ಯಾಕೆ ಮೀಡಿಯಾದವ್ರ ಹತ್ರ ಯಾಕಾಗಿ ಹೇಳಿದ್ರಿ ಅಂತ?
ಹಲೋ ಅಭಿ.
ಮನೆಗೆ ಹೋಗಿ ಕಾಲ್ ಮಾಡಿ ಅಮ್ಮ.
ಆಯ್ತು.
ಹಾ.